ಸಾಂಪ್ರದಾಯಿಕವಾಗಿ ದೇವಸ್ಥಾನಗಳಲ್ಲಿ ಮಾಡುವಂತಹ ವಡೆ ರೆಸಿಪಿಯನ್ನು ಇವತ್ತು ಮಾಡೋಣ. ಎಲ್ಲರಿಗೂ ಹನುಮ ಜಯಂತ್ಯೋತ್ಸವದ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ಹನುಮ ಜಯಂತಿಯ ಪ್ರಯುಕ್ತ ಸ್ವಾಮಿ ಆಂಜನೇಯರಿಗೆ ಮಾಡುವಂತಹ ವಡೆ ರೆಸಿಪಿಯನ್ನು ಇವತ್ತು ಮಾಡೋಣ. ಶ್ರೀ ಮಾರುತಿಗೆ ಈ ವಡೆಯನ್ನು ಮಾಲೆಯಾಗಿ ಮಾಡಿ ಹಾಕ್ತಾರೆ. ನೀವು ಈ ರೀತಿಯಾಗಿ ವಡೆಯ ಮಾಲೆಯನ್ನು ಮಾಡಿ ದೇವರಿಗೆ ಅರ್ಪಣೆ ಮಾಡಿ ಒಳ್ಳೆಯದಾಗುತ್ತೆ. ದೇವಸ್ಥಾನಗಳಲ್ಲಿ ಮಾಡುವಂತಹ ಈ ವಡೆಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ 1 ಕಪ್ ಆಗುವಷ್ಟು ನಾನು ಸಿಪ್ಪೆ ತೆಗೆದ ಉದ್ದಿನ ಕಾಳನ್ನು ತಗೊಂಡಿದ್ದೀನಿ. ನೀವು ಉದ್ದಿನ ಬೇಳೆನಾದ್ರೂ ತಗೊಳ್ಬಹುದು. 1 ಕಪ್ ಉದ್ದಿನ ಕಾಳನ್ನು ಹಾಕ್ಕೊಂಡ್ರೆ ಒಂದು 12ರಿಂದ 15 ವಡೆಗಳು ಆಗುತ್ತೆ. ಹಾಗಾಗಿ ಇದನ್ನು ಫಸ್ಟ್ಗೆ ಇಷ್ಟೇ ಕ್ವಾಂಟಿಟಿನಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಹೆಚ್ಚಿಗೆ ಬೇಕು ಅಂತಂದರೆ ಅದನ್ನು ಡಬಲ್ ಕ್ವಾಂಟಿಟಿನಲ್ಲಿ ಮಾಡ್ಕೊಳ್ಬೋದು. ಇದನ್ನು 2-3 ಬಾರಿ ಚೆನ್ನಾಗಿ ತೊಳಿಬೇಕು. ಕೈಯಲ್ಲಿ ಉಜ್ಜಿ ಉಜ್ಜಿ ನೀಟಾಗಿ ತೊಳೆದ್ಬಿಟ್ಟು ಇದನ್ನು ನೀರು ಹಾಕಿ, ಅಂದರೆ 1 ಕಪ್ ಅಳತೆಗೆ 1.5 ಕಪ್ ಆಗುವಷ್ಟು ನೀರನ್ನು ಹಾಕಿ ಇದನ್ನು ಅರ್ಧ ಗಂಟೆಯಷ್ಟೇ ನಾನು ನೆನೆಯೋಕ್ಕೆ ಇಟ್ಕೊಂಡಿದ್ದೆ. ನೋಡಿ, ಈಗ ಚೆನ್ನಾಗಿ ಇದು ನೆಂದಿದೆ. ಈ ಕಾಳುಗಳನ್ನ ಅರ್ಧ ಗಂಟೆಗಿಂತ ಹೆಚ್ಚಾಗಿ ನೆನೆಸೋದಕ್ಕೆ ಹೋಗಬೇಡಿ. ಯಾಕೆಂತಂದರೆ ಹೆಚ್ಚಾಗಿ ನೆನೆಸಿದ್ರೆ ಅದು ನೀರನ್ನು ಚೆನ್ನಾಗಿ ಹೀರ್ಕೊಂಡಿರುತ್ತೆ ಅಲ್ವಾ, ಅದನ್ನು ರುಬ್ಬೋಕೆ ಹೋದಾಗ ಅದು ನೀರು ನೀರಾಗಿಬಿಡುತ್ತೆ. ಹಾಗಾಗಿ ಇದನ್ನು ಅರ್ಧ ಗಂಟೆಗಿಂತ ಮುಂಚೆನೇ, ಅಂದರೆ 20 ನಿಮಿಷದಿಂದ 30 ನಿಮಿಷದ ಒಳಗಡೆನೆ ಇದನ್ನು ನೀರಿನಿಂದ ಸಪ್ರೇಟ್ ಮಾಡ್ಕೊಂಡು ಬಿಡಬೇಕು. ನಾನಿಲ್ಲಿ ಸ್ಟ್ರೈನರ್ಗೆ ಹಾಕಿ ಇದನ್ನು ಹಾಗೇ ಇಟ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟರೆ ನೀರೆಲ್ಲ ಚೆನ್ನಾಗಿ ಇಳ್ಕೊಂಡಿರುತ್ತೆ. ಇದಾದಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಒಂದು ಸ್ವಲ್ಪನೂ ನೀರಿಲ್ಲ. ಬೇಕಿದ್ರೆ ನೀವು ಬಟ್ಟೆನಲ್ಲಿ ಕೂಡ ಒರೆಸ್ಬಿಟ್ಟು ಹಾಕ್ಬೋದು. ಇದಾದಮೇಲೆ ಇಲ್ಲಿ 1 ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ತಗೊಂಡಿದ್ದೀನಿ, 1 ಸ್ಪೂನ್ ಆಗುವಷ್ಟು ಜೀರಿಗೆ ತಗೊಂಡಿದ್ದೀನಿ, ಹಾಗೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ರುಬ್ಕೊಂಡಿದ್ದೀನಿ. ನೋಡಿ, ತುಂಬಾ ನುಣ್ಣಗೆ ಇದನ್ನು ರುಬ್ಬಬೇಕು ಅಂತೇನಿಲ್ಲ, ಸ್ವಲ್ಪ ತರಿತರಿಯಾಗಿ ರುಬ್ಬಿ ಈ ರೀತಿ ಇಟ್ಕೊಳ್ಬೇಕು. ಇದನ್ನು ಒಂದು ಬೌಲ್ಗೆ ನಾನು ತೆಗೆದು ಇಟ್ಕೊಳ್ತಾ ಇದ್ದೀನಿ. ಮಿಕ್ಸರ್ ಜಾರ್ನಿಂದ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಗಟ್ಟಿಯಾಗಿ ಬಂದಿದೆ. ಈ ರೀತಿಯಾಗಿ ನೀವು ಮಾಡ್ಕೊಳ್ಬೇಕು. ಅಂದರೆ ಒಂದು ಸ್ವಲ್ಪನೂ ನಾನು ಇದಕ್ಕೆ ನೀರನ್ನು ಉಪಯೋಗಿಸಿಲ್ಲ. ನೀವು ಕೂಡ ನೀರನ್ನು ಉಪಯೋಗಿಸಬೇಡಿ. ನೀರನ್ನು ಹಾಕಿದ್ರೆ ತೆಳುವಾಗ್ಬಿಡುತ್ತೆ. ಅಂದರೆ ನೀವು ಪಲ್ಸ್ ಮೋಡ್ನಲ್ಲಿ ಇದನ್ನು ರುಬ್ಬಿ ತರಬೇಕಾಗುತ್ತೆ. ನೋಡಿ, ಈ ಥರ ರುಬ್ಬಿದ್ರೆ ಇಷ್ಟು ಮಂದವಾಗಿ ಬರುತ್ತೆ, ತೆಳುವಾಗೋದಿಲ್ಲ ಇದು. ನೋಡಿ, ಇಷ್ಟು ಗಟ್ಟಿಯಾಗಿ ಬರಬೇಕು ವಡೆ ಮಾಡೋದಕ್ಕೆ ಅಂತ. ಇಷ್ಟು ಗಟ್ಟಿಯಾಗಿ ಬಂದರೆ ವಡೆ ತುಂಬ ಚೆನ್ನಾಗಿ ಬರುತ್ತೆ. ಉದ್ದಿನ ಕಾಳನ್ನು ರುಬ್ಬಿದ್ದಾದಮೇಲೆ ಒಂದು 2 ನಿಮಿಷ ಅದನ್ನು ಹಾಗೆ ಇಡೋಣ. ಅಷ್ಟರಲ್ಲಿ ನಾವು ಎಣ್ಣೆನ ಕಾಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಬಟ್ಟೆಯನ್ನು ತಗೊಂಡು, ವೈಟ್ ಬಟ್ಟೆನ ಅಥವಾ ಮಸ್ಲಿನ್ ಕ್ಲಾತ್ ಅಂತ ಬರುತ್ತೆ, ಅದನ್ನು ತಗೊಂಡು ಇದನ್ನು ಒದ್ದೆ ಮಾಡಬೇಕು ಬಟ್ಟೆನ. ಇದಾದಮೇಲೆ ನಾನಿಲ್ಲಿ ಉಂಡೆಗಳನ್ನು ಮಾಡಿಕೊಂಡು, ಎಷ್ಟು ದೊಡ್ಡದಾಗಿ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಳ್ಬೋದು. ನಾನಿಲ್ಲಿ ಸ್ವಲ್ಪ ಚಿಕ್ಕದಾಗೆ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಇಷ್ಟೇ ಇಷ್ಟು ದಪ್ಪನಾಗಿರುವಂಥ ಉಂಡೆನ ತಗೊಂಡು ಇದ್ರ ಮೇಲೆ ನೀರನ್ನು ಸ್ವಲ್ಪ ಚಿಮುಕಿಸ್ಬಿಟ್ಟು ನಾನು ವಡೆನ ತಟ್ಕೊಂಡೆ.
ಇದಕ್ಕೆ ಸಿಂಪಲ್ಲಾಗಿ ಒಂದು ಹೋಲ್ನ ಮಾಡಿ ಅದನ್ನು ಒಂದು ನಿಮಿಷ ಹಾಗೇನೆ ಬಿಡಬೇಕು. ಇದಾದಮೇಲೆ ಎಣ್ಣೆ ಕಾದಿದೆಯಾ ಅಂತ ನೋಡೋದಕ್ಕೆ ಸ್ವಲ್ಪ ಸ್ವಲ್ಪ ಇದಕ್ಕೆ ಹಿಟ್ಟನ್ನು ಹಾಕಿಬಿಟ್ಟು ನೋಡಿದೆ. ಎಣ್ಣೆ ಕರೆಕ್ಟಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ, ಹಾಗಾಗಿ ಕರೆಕ್ಟಾಗಿ ಅದು ಕಾದಿದೆ. ಹಾಗಾಗಿ ಇದನ್ನು ವಡೆಯನ್ನು ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ ಬಟ್ಟೆಯಿಂದ ಕಾಯ್ತಾ ಇರುವಂತಹ ಎಣ್ಣೆಗೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ಅಷ್ಟೇ ಸ್ಮೂತಾಗಿ ಬರ್ತಾ ಇದೆ. ನೋಡಿ, ಈ ರೀತಿಯಾಗಿ ನಾವು ಕಜ್ಜಾಯ ಹೇಗೆ ನಾವು ಬೇಯಿಸ್ಕೊಳ್ತೀವಿ ಹಾಗೆ ಇದನ್ನು ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ನೀವು ಒದ್ದೆ ಬಟ್ಟೆ ಮೇಲಾದ್ರೂ ಇದನ್ನು ತಟ್ಕೊಳ್ಬೋದು, ಅಥವಾ ಪ್ಲಾಸ್ಟಿಕ್ ಪೇಪರ್ ಮೇಲೂ ತಟ್ಕೊಳ್ಬೋದು, ಅಥವಾ ಬಟರ್ ಪೇಪರ್ ಬರುತ್ತೆ ಅಲ್ವಾ, ಅದ್ರ ಮೇಲೆ ಬೇಕಾದ್ರೂ ನೀವು ತಟ್ಬಿಟ್ಟು ಈ ರೀತಿ ಬೇಯಿಸ್ಕೊಳ್ಬೇಕು. ಈ ವಿಡಿಯೋದಲ್ಲಿ ತೋರಿಸಿರುವಂತಹ ಸ್ಟೆಪ್ ಬೈ ಸ್ಟೆಪ್ನಲ್ಲಿ ಹೇಗೆ ಗರಿಗರಿಯಾದ ಆಂಜನೇಯ ವಡೆಯನ್ನು ಮಾಡೋದು ಹೇಗೆ ಅಂತ ನೋಡ್ತಾ ಇದ್ದೀರಾ ಅಲ್ವಾ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೊಸ ಹೊಸ ವಿಡಿಯೋಗಳು ನಿಮಗಾಗಿ ಬರ್ತಾ ಇರುತ್ತೆ. ಮೊದಲನೇ ಬಾರಿಗೆ ನಾನು ಸ್ವಲ್ಪ ಅಂದರೆ 50% ಅಷ್ಟು ಬೇಯಿಸ್ಕೊಂಡು ನಾನು ಎತ್ತಿಟ್ಕೊಂಡಿದ್ದೆ ವಡೆಗಳನ್ನು. ಅದನ್ನು ಮತ್ತೆ ಇದಕ್ಕೆ ಹಾಕಿ ಇದನ್ನು ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಎರಡನೇ ಬಾರಿಗೆ ನಾನು ಇದನ್ನು ಫ್ರೈ ಮಾಡ್ತಾ ಇರೋದು. ಈ ರೀತಿ ಮಾಡೋದ್ರಿಂದ ನಿಮಗೆ ಚೆನ್ನಾಗಿ ವಡೆಗಳು ಗರಿ ಗರಿಯಾಗಿ ಬರುತ್ತೆ. ಈ ಉದ್ದಿನ ಕಾಳನ್ನು ವಡೆಯನ್ನು ಮಾಡುವಾಗ ನೀವು ಎರಡು ಸಿಂಪಲ್ ಟ್ರಿಕ್ಸ್ನ ನೀವು ಯೂಸ್ ಮಾಡಬೇಕಾಗುತ್ತೆ. ಅದೇನಪ್ಪ ಅಂತಂದರೆ, ನೀವು ವಡೆಯನ್ನು ತಟ್ಟುವಾಗ ಒಂದು ಹೋಲ್ನ ಮಾಡ್ತೀರಿ ಅಲ್ವಾ, ಅದಾದಮೇಲೆ ಇದನ್ನು ಒಂದು ನಿಮಿಷ ಹಾಗೇ ಬಿಟ್ಬಿಡಬೇಕು. ತಟ್ಟಿದ ತಕ್ಷಣ ನೀವು ಎಣ್ಣೆಗೆ ಹಾಕ್ಕೊಳ್ಬೇಡಿ. ಎರಡನೇದು ಏನಪ್ಪ ಅಂತಂದರೆ, ಒಂದೇ ಒಂದು ಡ್ರಾಪ್ ಆಯಿಲ್ನ ನೀವು ಕೈಗೆ ಹಚ್ಕೊಂಡು ಇದನ್ನು ರಿಮೂವ್ ಮಾಡಬೇಕು. ಬಟ್ಟೆಯಿಂದ ತೆಗಿಬೇಕಾದ್ರೆ ಹಾಗೆ ಹಚ್ಕೊಳ್ಳಿ, ನೀಟಾಗಿ ಬರುತ್ತೆ. ವಡೆಗಳೆಲ್ಲ ನೀಟಾಗಿ ಬೆಂದಿದ್ದಾಯಿತು. ಇವಾಗ ಹಾಗೆ ಒಂದು 2 ನಿಮಿಷ ಹಾಗೆ ಬಿಟ್ಟಿದ್ದೆ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಇದನ್ನು ಹಾರ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ 5 ಎಳೆ ದಾರನ ತಗೊಂಡು ಅರಿಶಿಣ ಹೆಜ್ಬಿಟ್ಟು ಅದನ್ನು ಅರಿಶಿಣ ದಾರ ಮಾಡಿಕೊಂಡೆ. ಇದಾದಮೇಲೆ ಹೋಲ್ಗಳಿರುತ್ತೆ ಅಲ್ವಾ, ಅದರೊಳಗಡೆಯಿಂದ ಒಂದೊಂದಾಗಿ ಒಂದೊಂದಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ಮಾಲೆ ರೆಡಿ ಆಯಿತು. ಈ ರೀತಿಯಾದ ಆಂಜನೇಯನಿಗೆ ವಡೆಯನ್ನು ಮಾಡಿ ಮಾಲೆಯನ್ನು ಹಾಕಿದ್ರೆ ಇಷ್ಟಾರ್ಥ ಸಿದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಇವತ್ತು ಹನುಮ ಜಯಂತ್ಯೋತ್ಸವ ಇರೋದ್ರಿಂದ ನೀವು ಈ ರೀತಿಯಾಗಿ ಮಾಲೆಯನ್ನು ಮಾಡಿ ದೇವರಿಗೆ ಅರ್ಪಿಸಿ. ದೇವಸ್ಥಾನಗಳಲ್ಲಿ ಮಾಡುವಂತಹ ಸಾಂಪ್ರದಾಯಿಕ ವಡೆ ಅಂತ ಹೇಳ್ಬೋದು. ಇದನ್ನು ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.